ಅದು ಏನು ನೋಡ್ರಿ ಅದು ಏನಾಯ್ತು ಗೊತ್ತಿಲ್ಲ ಇವತ್ತೆಲ್ಲ ವಾಯ್ಸ್ ರೆಕಾರ್ಡಿಂಗ್ನು ಡುಪ್ಲಿಕೇಟ್ ಮಾಡ್ತಾರೆ ಈಗ ಅಲ್ಲಿ ಆ ಆ ಹಾಸ್ಯ ಇದ್ರಾಗ ಯಾವನೋ ಅದರಲ್ಲ ಎಷ್ಟು ಚೆಂದ ಮಾಡ್ತಾರೆ ಕಾಮಿಡಿ ಇದ್ರಾಗ ನೋಡಿರಲಿಲ್ಲ ರೀತಿಯ ಅವ್ರಿಗೆ ದಲಿತರು ಬೇಕಾಗಿಲ್ಲ ರೀ ಹಿಂದೂಗಳೇ ಬೇಕಾಗಿಲ್ಲ ಅವ್ರು ಬರೇ ಬೇಕಾಗಿಲ್ಲ ಅವರಿಗೆ ಸಾಬ್ರ ಸಲುವಾಗಿನೇ ಕಾಂಗ್ರೆಸ್ ಐತಿ ಹಿಂದೂಗಳ ಮೇಲೆ ಏನು ಮಾಡಿದ್ರೆ ದಲಿತ ಪಾಪ ಪಿ ಐ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ ಅದಕ್ಕೆ ಯಾರು ಮಾಮ ಅದೇ ನಾಲ್ಕು ಕೆಲದಿಂದ ದಲಿತ ಸಂಘಟನೆಗಳು ಅದಾವು ಭಾಳ ದೊಡ್ಡ ಹೋರಾಟ ಮಾಡ್ತಿದ್ರಲ್ಲ ಬಿಜೆಪಿ ಬಂದ್ರೆ ಸಂವಿಧಾನ ಚೇಂಜ್ ಮಾಡ್ತೀನಿ ಶಂಕ ಹೊಡಿತಾರಲ್ಲ ಈಗ ಹದಿನಾರು ವರ್ಷನಾಗ ಭಾರತೀಯ ಜನತಾ ಪಾರ್ಟಿ ಹಿಂದೆ ಆರೂವರೆ ವರ್ಷ ಅಟಲ್ ಜಿ ಈಗ ಹತ್ತು ಹನ್ನೊಂದನೇ ವರ್ಷಕ್ಕೆ ಪ್ರಾರಂಭ ಆಯ್ತು ನಮ್ಮ ನರೇಂದ್ರ ಮೋದಿ ಅವರು ಯಾವ ಸಂವಿಧಾನ ಚೇಂಜ್ ಮಾಡಿವ ಮೀಸಲಾತಿ ಎಲ್ಲಿ ಕಡಿಮೆ ಮಾಡಿವಿ ಪ್ರಮೋಷನ್ದಲ್ಲಿ ಮೀಸಲಾತಿ ಕೊಟ್ಟರೆ ಅಟಲ್ ಬಿಹಾರ ವಾಜಪೇಯಿ ಅವರು ಇವರಿಗೆ ಕೆಲವೊಂದು ಪೇಡ್ ಸರ್ವಂಟ್ ಇದ್ದಂಗೆ ಅದರ ಕೆಲವೊಂದು ಮುಖಂಡರುಗಳು ಇದ್ದೇಶ್ ಅವರಲ್ಲಿ ಪೇ ಟಿ ಎಮ್ ಇದ್ದಂಗೆ ರೊಕ್ಕ ಹಾಕ್ಗಳೇ ಮಾತಾಡ್ತಾವೆ ಮತ್ತು ರೊಕ್ಕ ಕಡಿಮೆ ಆಯ್ತು ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ಹೇಳ್ತಾರೆ ಮತ್ತು ರಾತ್ರಿ ಬಂದು ಪೇ ಪೇಮೆಂಟ್ ಆಯ್ತು ಅಂದ್ಕೊಂಡೆ ಆ ಹೋರಾಟ ಹಿಂತೆ ತೆಗೆದುಕೊಳ್ಳಲಾಗಿದೆ ಇಂಥ ಸಂಘಟನೆಗಳಿಂದ ದಲಿತರು ಉದ್ಧಾರ ಆಗೋದಿಲ್ಲ ದಲಿತರು ಹೊಸ ಒಂದು ನಾಯಕತ್ವವನ್ನು ಅವರು ಇನ್ನು ಮೇಲೆ ಚಿಂತನೆ ಮಾಡಬೇಕು ಅವ್ರು ಸರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ಓದಬೇಕು ಅವರು ಇಸ್ಲಾಂ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋಂಥದ್ದು ಓದಬೇಕು ಭಾರತೀಯತೆ ಭಾರತೀಯ ಸಂಸ್ಕೃತಿ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಏನೋದು ಮೊದಲು ದಲಿತರು ಬುದ್ಧಿಜೀವಿಗಳ ಥರದ್ರೆ ಮೊದಲು ಓದಲಿ ಯಾವ ನಿಜವಾಗಿ ಅಂಬೇಡ್ಕರ್ ಅವರ ಅನ್ಯಾಯಿತ್ತು ತ್ಯಾರೇ ದಲಿತ ಮುಖಂಡ್ರಿತ್ತಂದ್ರೆ ಅವ್ನು ಏನಾರೇ ಮನಸ್ಸತ್ತಿತ್ತು ಅದ್ ಕಾಂಗ್ರೆಸ್ನಾಗ ಇರ್ತಲ್ಲ ಮೊದ್ಲೇದು ಅಂಬೇಡ್ಕರ್ ಒಂದು ಮಾತು ಹೇಳ್ಯಾರ ಕಾಂಗ್ರೆಸ್ನ ಎಂದೂ ಅವರು ಸೇರಬೇಡ್ರದ್ದು ಅಂಬೇಡ್ಕರ್ ಕರೆ ಕೊಟ್ಟರು ಅವರು ಭಾರತೀಯ ರಿಪಬ್ಲಿಕ್ ಪಾರ್ಟಿ ಕಟ್ಟೋದು ಕಾಂಗ್ರೆಸ್ನಿಂದ ಹೊರಗೆ ಬಂದರು ಕಾಂಗ್ರೆಸ್ನವ್ರು ಎರಡು ಸಲ ಸೋಚ್್ಯಾರ ಅದು ಇದ್ರಾಗ ಬಾಂದ್ರಾದಾಗ ಅದಕ್ಕೆ ದಲಿತ ಇವತ್ತಿನ ಮುಖಂಡರು ಕಾಂಗ್ರೆಸ್ನಾಗ ಅದಾರಲ್ಲ ಅವ್ರು ಯಾರೂ ಅಂಬೇಡ್ಕರ್ನ ಅನುಯಾಯಿಗಳಲ್ಲ ಅವರೆಲ್ಲ ಕಮರ್ಷಿಯಲ್ ಪಕ್ಕಕ್ಕೆ ಹೋದವ್ರು ಈಗ ಹೌದು ನೋಡಿರಿ ತನಿಖೆ ಆಗಬೇಕು ಯಾವುದೇ ಈಗ ಯಾರು ಬೇಕಾದ್ರು ಮಿಮಿಕ್ರಿ ಮಾಡ್ತಾರೆ ಎಷ್ಟು ಚಂದ ಮಾಡ್ತಾರೆ ನೋಡಿದ್ರೆ ಮೊನ್ನೆ ನೋಡ್ಲಕ್ಕತ್ತಿದ್ದೆ ಶಿವರಾಜ್ ಕುಮಾರ್ದು ಮಾಡ್ತಾನೆ ಸಿದ್ದರಾಮಯ್ಯರು ಮಾಡ್ತಾನೆ ದೇವೇಗೌಡರು ಮಾಡ್ತಾನೆ ಏನು ಮುನಿ ಮುನಿರತ್ನ ಮಾಡೋದು ದೊಡ್ಡ ಮಾಡಿದೆ ಸರ್ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್